K S R T bus ಅವರು ಕುಣಿಗಲಲ್ಲಿ ಸ್ಟಾಪ್ ಕೊಡಲ್ವೇನಪ್ಪ? ಏನಕ್ಕೆ ಕುಣುಗ್ಲೆ ಮೇಲೆ ಹೋಗ್ತೀರಾ, ಆದ್ರೆ ಕುಣಿಗಲಲ್ಲಿ ಸ್ಟಾಪ್ ಇರಲ್ವಾ ನಿಮ್ಗೆ? ಎಲ್ಲಾ ಗಾಡಿನೂ ನಾನ್ ಸ್ಟಾಪ್ ನಾನ್ ಸ್ಟಾಪ್ ಅಂತ ಹಾಕೊಂಡ್ಬಿಡ್ತೀರಲ್ಲ. K S R T C ಮೇಲಧಿಕಾರಿಗಳೇ, ಇವತ್ತು ಮಧ್ಯಾಹ್ನ ಮೂರರಿಂದ ನಾಲ್ಕು ಗಂಟೆಗೆ ಹದಿನೈದು ಗಾಡಿ ಮೇಲ್ ಬಂದಿದ್ದಾವೆ, ಹದಿನೈದರಿಂದ ಹದಿನಾರು ಗಾಡಿಗಳು. ಒಂದು ಗಾಡಿಗಳು ಕೂಡ ನಿಲ್ಸಿಲ್ಲ. ಧರ್ಮಸ್ಥಳಕ್ಕೆ ಹೋಗೋ ಬಸ್ ಆಗಿರ್ಬೋದು, ಹಾಸನ್ ಬಸ್ ಆಗಿರ್ಬೋದು, ಚಿಕ್ಕಮಂಗ್ಳೂರ್ ಬಸ್ ಆಗಿರ್ಬೋದು, ಯಾವ್ದೇ ಬಸ್ ಕೇಳಿದ್ರು ಯಶವಂತಪುರದಲ್ಲಿ ನಿಂತ್ಕೊಂಡು ಹದಿನೈದರಿಂದ ಹದಿನಾರು ಗಾಡಿ ಗಾಡಿ ವಿಡಿಯೋಗಳು ನನ್ನ ಹತ್ರ ಇದೆ, ನಂಬರ್ಗಳು ನನ್ನ ಹತ್ರ ಇದೆ. ಯಾರು ಹೊಟ್ಟೆ ಮೇಲೆ ಹೊಡೆಯೋಕ್ಕೂ ಇಷ್ಟ ಇಲ್ಲ. ಹದಿನೈದು ಹದಿನಾರು ಗಾಡಿ ಬರೋರೆಲ್ಲ ನಾನ್ ಸ್ಟಾಪ್ ನಾನ್ ಸ್ಟಾಪ್ ಅಂತಿರಲ್ವಾ? ಫ್ಲೈಓವರ್ ಮೇಲೆ ಹೋಗ್ಬೇಕು ಎಲ್ರು, ಜಾನ್ಸನ್ ಮೇಲೆ. ಯಾರು ಒಳಗಡೆ ಹೋಗ್ಬೇಡಿ, ಅಲ್ಲಿ ಯಾರು ಮನುಷ್ಯರಿಲ್ವಾ ಕುಣುಗ್ಲಲ್ಲಿ? ಸೋಲೂರಲ್ಲಿ ಸ್ಟಾಪ್ ಇಲ್ಲ ಅಂತೀರಾ, ನೆಲಮಂಗ್ಲದಲ್ಲಿ ಸ್ಟಾಪ್ ಇಲ್ಲ ಅಂತೀರಾ, ಸಂಡೆಕೊಪ್ಪದಲ್ಲಿ ಬಂದು ಎಂಟ್ರಿ ಹಾಕಿಸ್ಕೊಂತೀರಾ. ಆದ್ರೆ ನಿಮ್ಗೆ ಕುಣುಗ್ಲು ಮೇಲೆ ಹೋಗಕ್ಕೆ ಇಲ್ಲ ನೆಲಮಂಗ್ಲದಲ್ಲಿ ಸ್ಟಾಪ್ ಕೊಡಕ್ಕೆ, ಸೋಲೂರಲ್ಲಿ ಸ್ಟಾಪ್ ಕೊಡಕ್ಕಾಗಲ್ವಾ? ಅಲ್ಲಿರೋರು ಜನ ಅಲ್ವಾ? ನೀವು ಫ್ಲೈಓವರ್ ಆದಾಗಿಂದ ಬಸ್ ಡ್ರೈವರ್ಗಳಾಗಿರ್ಬೋದು, ಬಸ್ ಕಂಡಕ್ಟರ್ಗಳಾಗಿರ್ಬೋದು, ಫ್ರೀ ಇದ್ಬಿಟ್ರೆ ಏನ್ರಪ್ಪ? ಫ್ರೀ ಅಂದ್ರೆ ಮಹಿಳೆಯರಿಗೆ ಫ್ರೀ ಅಂದ್ರೆ ಮೂಗ್ ಮುರ್ಕೊಂತೀರಲ್ಲ. ಫ್ರೀ ಅಂದ್ರೆ ನಿಮ್ ಮನೆಯಿಂದ ತಂದ್ ಕೊಡ್ತೀರಾ ಇಲ್ಲ ಇಲ್ಲ ಸರ್ಕಾರದವ್ರ ಮನೆಯಿಂದ ತಂದ್ ಕೊಡ್ತಾರ? ಟ್ಯಾಕ್ಸ್ ರೂಪದಲ್ಲಿ ತಗೊಂಡಿರೋದನ್ನ ಎಡಗೈಯಲ್ಲಿ ತಗೊಂಡು ಬಲ್ಗೈಯಲ್ಲಿ ಫ್ರೀ ಅಂತ ಕೊಡ್ತಾರದು. ಯಾರೇನ್ ಬಿಟ್ಟಿ ಕೊಡ್ತಾ ಇಲ್ಲ, ಜನಗಳು ಟ್ಯಾಕ್ಸ್ ಕಟ್ತಾರ. ಅದು ಲೇಡೀಸ್ ಜೆಂಟ್ಸ್ ಅಂತೇನಿಲ್ಲ. ಆಮೇಲೆ ಫ್ರೀ ಫ್ರೀ ಅನ್ನೋ ಅಣ್ತಮ್ದಿರ್ಗೆ ಆಗ್ಲಿ, ಇನ್ನೊಬ್ರು ಡ್ರೈವರ್ಗೆ ಆಗ್ಲಿ, ಬಸ್ ಕಂಡಕ್ಟರ್ಗೆ ಯಾರು ಬಂದ್ಬಿಟ್ಟು ನಮ್ಗೆ ಬಸ್ ಫ್ರೀ ಕೊಡಿ, ಕರೆಂಟ್ ಫ್ರೀ ಕೊಡಿ, ನೀರ್ ಫ್ರೀ ಕೊಡಿ ಅಂತ ಯಾವ ಲೇಡೀಸ್ ಹೋಗಿ ಕೇಳಿಲ್ಲ. ಅವ್ರು ಓಟ್ ಹಾಕಿಸ್ಕೊಳಕೋಸ್ಕರ ಯಾವ್ದು ಫ್ರೀ ಬರುತ್ತೆ, ಕಮ್ಮಿಗ್ ಬರುತ್ತೆ ಅನ್ಬಿಟ್ಟು ಫ್ರೀ ಕೊಟ್ಟಿರೋದು. ಅದೇ ಹೆಣ್ಮಕ್ಳ ಹತ್ರ ಆಗ್ಲಿ ಗಂಡ್ ಮಕ್ಳ ಹತ್ರ ಆಗ್ಲಿ ಯಾರ ಹತ್ರ ಆದ್ರೂ ಹೋಗ್ಬಿಟ್ಟು ಏನ್ ನಿಮ್ಗೆ ವ್ಯವಸ್ಥೆ ಬೇಕು ಅಂತ ಕೇಳಿದ್ರೆ ಪ್ರತಿಯೊಬ್ಬ ಹೆಣ್ಮಕ್ಳು ಬುದ್ಧಿವಂತ ಇರೋರು ಎಜುಕೇಶನ್ ಆಗಿರ್ಬೋದು, ಆಯ್ತಾ, ಇಲ್ಲ ಅಂದ್ರೆ ಆರೋಗ್ಯ ಆಗಿರ್ಬೋದು, ಪ್ರತಿಯೊಂದು ಪ್ರೈವೇಟ್ ಹಾಸ್ಪಿಟ್ಲ್ಗಳಲ್ಲಿ, ಪ್ರೈವೇಟ್ ಸ್ಕೂಲ್ಗಳಲ್ಲಿ ಫ್ರೀ ಕೊಡಿ ಅಂತ ಬುದ್ಧಿವಂತ ಜನಗಳು ಕೇಳ್ತಾ ಇದ್ರು. ಯಾರು ಕೇಳಿ ಫ್ರೀ ಮಾಡಿರೋದಲ್ಲ ಬಸ್ಗಳನ್ನ, ಗೊತ್ತಾಯ್ತಾ? ಹೆಣ್ಮಕ್ಳು ಯಾರು ಪ್ರತಿದಿನ ಓಡಾಡಲ್ಲ. ಆದ್ರೆ ಪ್ರತಿಯೊಂದು ಊರಲ್ಲಿ ದಯವಿಟ್ಟು K S R T C ಮೇಲಧಿಕಾರಿಗಳು ಇದೊಂದ್ ಮನವಿನ ತಗೊಂಡು ನೆಲಮಂಗ್ಲ ಆಗ್ಬೋದು, ಸೋಲೂರ್ ಆಗ್ಬೋದು, ಕುಣಿಗಲಲ್ಲಿ ಎಂಟ್ರಿ ಹಾಕ್ಸಕ್ ಬರ್ಲೇಬೇಕು. ಎಂಟ್ರಿಗಳು ಹಾಕಿಸ್ಕೊಂತಾರೆ, ಆದ್ರೆ ಬಸ್ಗಳನ್ನ ನಿಲ್ಸೋದಿಲ್ಲ. ಕುಣಿಗಲ್ಗೆ ಹೋಗ್ತಾರ ಅಂದ್ರೆ ನಾವು ಉಸಿರುನು ಬಿಡೋದಿಲ್ಲ. ಇವತ್ತು ಅಪ್ಪಿ ತಪ್ಪಿ ನಾವ್ ಯಾವಾಗ್ಲೂ ಗಾಡಿಲೇ ಬರೋದು, ಆದ್ರೆ ಬಸ್ಸಲ್ಲಿ ಇವತ್ತು ಏನ್ ಜನಕ್ಕೆ ತೊಂದರೆ ಆಗ್ತಾ ಇದೆ ಗೊತ್ತಾಗ್ತಾ ಇದೆ. ಈ ತರ ನೀವೆಲ್ಲ ನಾನ್ ಸ್ಟಾಪ್ ನಾನ್ ಸ್ಟಾಪ್ ಅಂತೀರಾ, ಸೊಂಡೆ ಕಪ್ಪದಲ್ಲಿ ಎಂಟ್ರಿ ಹಾಕ್ಸ್ಕೊತೀರಾ, ಆ ಕುಣಿಗಲಲ್ಲಿ ಎಂಟ್ರಿ ಹಾಕ್ಸ್ಕೊಂತೀರಾ, ಇದೆಲ್ಲ ಮಾಡಕ್ ಗೊತ್ತಾಗತ್ತೆ. ಆದ್ರೆ ಜನಗಳನ್ನ ಹತ್ತಿಸ್ಕೊಳ್ಳಲ್ಲ. ಯಾಕೆ ಹೇಳಿ? ಲಾಂಗ್ ಹೋಗ್ಬೇಕು ಲಾಂಗ್ ಹೋಗ್ಬೇಕು, ಧರ್ಮಸ್ಥಳ ಫ್ಲೇಯರ್ ಮೇಲೆ ಹತ್ತು ಬಿಡ್ತೀರಾ. ಫ್ಲೇಯರ್ ಮೇಲೆ ಹೋದ್ರೆ ಸಾವಿರಾರು ಜನ ಇರುವಂತ ಕುಣಿಗಲ್ ಅವ್ರು ಏನ್ರಿ ಮಾಡ್ಬೇಕು ಗೊತ್ತಾಗಲ್ವಾ ಅಷ್ಟು? ದಯವಿಟ್ಟು ಕುಣಿಗಲ್ಗೆ ಹೋಗೋದಿಕ್ಕೆ ಬಸ್ಗಳು ಒಳಗಡೆ ಯಾವ್ಯಾವ್ದಿದೆ ಒಳಗಡೆ ಹೋಗಿ ಸ್ಟಾಪ್ ಕೊಟ್ಟು ಜನರಿಗೆ ತೊಂದರೆ ಆಗದಿರೋ ತರ ನೋಡ್ಕೊಳ್ಳಿ. ಅದನ್ ಬಿಟ್ಟು ನೀವು ಫ್ಲೇಯರ್ ಮೇಲೆ ಹೋಗ್ತೀವಿ ನಾನ್ ಸ್ಟಾಪ್ ಅಂತ ಸುಳ್ಳು ಹೇಳ್ಕೊಂಡ್ರೆ ಅದು ನಿಮ್ಮ ಅತಿರೇಕ ಬುದ್ ಆಗಿದ್ರೆ ಒಳ್ಳೇದ್ ಮಾಡಿ, ಇಲ್ಲ ಒಳ್ಳೇದ್ ಬಯಸಿ. ಈ ತರ ಫ್ಲೇವರ್ ಮೇಲೆ ಹೋಗ್ಬೇಕು ಅಂತ ಜನಗಳಿಗೆ ತೊಂದರೆ ಮಾಡಬೇಡಿ. ಜನಗಳ ದುಡ್ಡೇ ನಿಮ್ಗೆ ಸಂಬಳದ ರೂಪಲ್ಲಿ ಬರ್ತಾ ಇರೋದು. ಸರ್ಕಾರ ಫ್ರೀ ಅಂತ ಬಿಟ್ಟಿ ಕೊಡ್ತಾ ಇಲ್ಲ, ಜನಗಳ ಟ್ಯಾಕ್ಸ್ ನ ನಿಮ್ಗೆ ಸಂಬಳ ಕೊಡ್ತಾರೆ.